ನೋಡಿ ಬಂಧುಗಳೇ, ದುಡ್ಡು ಇಸ್ಕೊಂಡಿರೋದು 400 ಇಸ್ಕೊಂಡಿದ್ದಾರೆ. ನಮ್ಮ ಹತ್ರ ಲೈವ್ ಇದೆ, ತೊಗೊಂಡಿದ್ದಾರೆ. ಈಗ ಇವ್ರ ಹತ್ರ ತೊಗೊಂಡಿದ್ದಾರೆ.
ನಾಗರಾಜು ಜಿ.
ಇದೆ, ನಮ್ಮ ಹತ್ರ ಲೈವ್ ಇದೆಯಲ್ಲ. ಇಲ್ಲ, ಇರ್ಲಿ ಇರ್ಲಿ ಇರ್ಲಿ.
ಇದೆ, ತಗೊಂಡಿದ್ದಾರೆ.
ಇಸ್ಕೊಂಡಿದ್ದಾರೆ ಅಧಿಕಾರಿ. ಗೋಪಾಲ್ ಅವರೇ, ಅವರ ನೋಡಿ, ಅವ್ರ ಹೆಸರು
ನಾಗರಾಜು.
ಇರ್ಲಿ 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 ಇರ್ಲಿ.
ಇರಿ ಇರಿ. ಸರ್, ನೀವು 400 ರೂಪಾಯಿ ಇಸ್ಕೊಂಡಿದ್ದೀರಾ. 100 100 ರೂಪಾಯಿ ನೋಟು, ನಾಲ್ಕು ನೋಟು ನಂತವ.
ಇಲ್ಲ, ನಿಮ್ಮ ಹತ್ರ ಲೈವ್ ಇದೆಯಲ್ಲ, ತೋರ್ಸಿ.
ಈಗ ತೋರಿಸಿ.
ಆಯ್ತು ಆಯ್ತು ಸರ್, ಆಯ್ತು ಸರ್.
ಇರ್ಲಿ, ನೀವು ಈಗ 100 100 ರೂಪಾಯಿ ನಾಲ್ಕು ನೋಟು ಇರುತ್ತೆ, ತೆಗೀರಿ.
ಹಾಂ ಸರ್, ಅದು ತೆಗಿಯಲ್ಲ ಸರ್,
ನಾವು ಹಂಗೆ ಯಾವ್ದು
ಇರ್ಲಿ ಇರ್ಲಿ, ಒಂದ್ ನಿಮಿಷ ಸರ್, ಇರ್ಲಿ ಒಂದ್ ನಿಮಿಷ.
ಬಿಡಿ. ಅವ್ರು ತೆಗಿಯಲ್ಲ ಬಿಡಿ.
100 100 ರೂಪಾಯಿ ನೋಟು ನಾಲ್ಕು ಕೊಟ್ಟಿದ್ದೀನಿ. ನಾಲ್ಕು ನೋಟು ಒಂದೇ ಜಾಗದಲ್ಲಿ ಇರುತ್ತೆ ನೋಡಿ
ಸುಮ್ಮನೆ ನೋಡಿ, ಯಾರು ಯಾರು ಇದರಲ್ಲಿ ಯಾರಿಗೂ ಹೇಳ್ಬೇಡಿ ದಯವಿಟ್ಟು.
ಆಯ್ತು ಸರ್, ತೆಗೀರಿ. ತೆಗಿಯಕ್ಕೆ ಏನು ಹೇಳಿ ನಿಮಗೆ?
ಸರ್.
ಅಲ್ಲ, ಸಾರ್ವಜನಿಕರು ಬಂದು ಕೇಳ್ತಾವ್ರು, ತೆಗೀರಿ.
ನೀವು 400 ರುಪೀಸ್ ನಿಮ್ದವ ಇದೆ
ತೆಗಿಯಕ್ಕೆ ಏನು ಹೇಳಿ?
ನೋಡ್ರಿ, ಹಂಗೆಲ್ಲ ದಯವಿಟ್ಟು ಸುಳ್ಳು ಸುಳ್ಳು ಏನಾದ್ರು ಹೇಳ್ಬೇಡಿ. ನಾವು ಹಂಗೆಲ್ಲ
ಹೌದ್ರಾ?
ಸರ್. ಸುಳ್ಳು ಹೇಳ್ತಾ ಇಲ್ಲ, ನಂತವನೇ ನೀವು 400
ಮಾಡೋದಿಲ್ಲ,
ನೋಡಿ, ಅವರು ಲೈವ್ ಅಲ್ಲಿ ಇದ್ದಾರೆ, ಅವರು ಹೇಳ್ತಾವ್ರೆ 500 ರೂಪಾಯಿ ಬಿಟ್ಟು 400 ರೂಪಾಯಿ ಕೊಡಿ ಅಂತ ಇದ್ದಾರೆ.
ರೂಪಾಯಿ ಇಸ್ಕೊಂಡಿದ್ದೀರಾ. ಅವ್ರು 1,500 ರೂಪಾಯಿ ಕೇಳಿದ್ರು.
ಹಾ, ಲೈವ್ ಇದೆ ಅದು.
1,500 ರೂಪಾಯಿ ಕೇಳಿದ್ರು, 1,000 ರೂಪಾಯಿ ಕೊಡಿ ಅಂತ ಹೇಳಿದ್ರು.
ಹಾ,
ಇಲ್ಲ ಆಯ್ತು 500 ರೂಪಾಯಿ ಕೊಡಿ ಅಂದ್ರು. ನಾನು 300 ಇದೆ ಅಂದೆ ನಿಮ್ಗೆ.
ಕೇಳಿ, ಲೈವ್ ಇದೆ ನಮ್ಮ ಹತ್ರ, ನೋಡ್ಕೊಂಡೇ ಬಂದಿರೋದು ನಾವು.
ನಾವು ಯಾವುದು ಹಂಗೆಲ್ಲ ಮಾಡೋದಿಲ್ಲ.
ಇಲ್ವಾ?
ಎಲ್ಲಿ ಕೊಡ್ತೀವಿ ಇಸ್ಕೊತೀವಿ.
ಎತ್ತಪ್ಪ,
ಸರ್ ಇರ್ಲಿ, ನಂತವ ಲೈವ್ ಇದೆ.
ಅಯ್ಯೋ, ಒಂದು ನಿಮಿಷ ಹೋಗ್ಬೇಡಿ, ಲೈವ್ ಇದ್ದೀರಾ?
ನೀವು ಜೇಬಲ್ಲಿ 400 ರೂಪಾಯಿ ಇದೆ sir. Sir 100 100 400 rupees ಇದೆ ಸರ್.
ಸರ್, ಅದು ವಿಡಿಯೋ ತೋರಿಸಿದ ತೋರಿಸ್ತೀನಿ ಸರ್ ಅದರಲ್ಲಿ.
ಇರ್ಲಿ ಇರ್ಲಿ ಸರ್, ಇಷ್ಟು ದುಡ್ಡಲ್ಲಿ
ಲೈವ್ ಇದೆ ನಮ್ಮ ಹತ್ರ. ನಾನು ನಿಮ್ಮನ್ನ ಟ್ಯಾಗ್ ಮಾಡಿದ್ದೀನಿ ಎಲ್ಲರಿಗೂ.
ಆಯ್ತಾಯ್ತು.
ಒಪ್ಕೊಳ್ಳಿ, ಈ ತರ ತಗೊಂಡಿದ್ವಿ ಏನನ್ಬಿಟ್ಟು
ಒಂದ್ ನಿಮಿಷ ಇರಿ ಸರ್.
ಇಲ್ಲ ಇಲ್ಲ, ನಾವು ಹಂಗೆಲ್ಲ ತಗೊಳಲ್ಲ, ಹೇಳಿ.
ತಗೊಳ್ಳಲ್ಲ. ನೋಡಿ, ಈಗ ಅಧಿಕಾರಿ ಇದು ನೀವೇ ಅಲ್ವಾ ಸರ್?
ಹೌದೌದು,
ಇದು ನೀವೇ ಅಲ್ವಾ? ಇದನ್ನ ಬದಲಾಯಿಸಕ್ಕಾಗಲ್ಲ. ಮಾತ್ ಬೇಕಾದ್ರೆ ಬದಲಾಯಿಸ್ಬೋದು, ಈ ಮಕ್ಕಳು ಬೇಕಾದ್ರೆ ಬದಲಾಯಿಸಕ್ಕಾಗಲ್ಲ ಅಲ್ವಾ? ಇದು ನೀವೇ, ಇದು ಅವರೇನೆ ಅಧಿಕಾರಿ ಅಲ್ವಾ ಸರ್? ಬನ್ನಿ ಸರ್, ಇವ್ರು ಇವರೇನೆ. ಇವ್ರು ಮಾತಾಡಿದಾರೆ ನೋಡಿ, ಹೇಳ್ತಾ ಇದಾರೆ, ಫುಲ್ಲಂ ಗುಲ್ಲ ಹೇಳ್ತಾ ಇದಾರೆ. 1,500 ರೂಪಾಯಿ ಆಗುತ್ತೆ, 1,000 ರೂಪಾಯಿ ಕೊಡು, ಆಗಲಿ 500 ರೂಪಾಯಿ ಕೊಡಿ. 400 ಇದೆ ಅಂದಿದ್ದಕ್ಕೆ 400 ಇಸ್ಕೊಂಡವ್ರೆ. ನಮ್ಮ ಹತ್ರ ಲೈವ್ ಇದೆ.
ನೀವು ತಗೊಂಡೆ ಕೊಟ್ಟಿದ್ದು
ನೀವು ಒಪ್ಕೊಳ್ಳಲ್ಲ ಅಂದ್ರೆ ನಾವ್ ಎಲ್ಲಿ ಕಳಿಸ್ಬೇಕು ಕಳಿಸ್ಬಿಡ್ತೀವಿ.
ಕಳಿಸಿ. ನಾವು ನೋಡಿ ಹಂಗೆಲ್ಲ
ಓಕೆ ಬಿಡಿ ಬಿಡಿ, ಓಕೆ ಬಿಡಿ ಸರ್, ಲೆಟರ್ ಮಾಡಿ ಸರ್.
ಸರ್, ನಾನು ನಿಮ್ಗೆ 400 ಕೊಟ್ಟಿದ್ದೀನಿ. ನನ್ನ ಕೈಯಿಂದಾನೆ ನಾನೇ ನಿಮ್ಗೆ ಕೊಟ್ಟಿರೋದು, ಬೇರೆ ಯಾರು ಇಲ್ಲ
ನೇಮ್ ಬಿಡಿ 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 ಬಿಡಿ.
ಸರ್, ಈಸ್ಕೊಂಡಿದ್ರೆ ಕೊಡ್ತೀವಿ. ಹಂಗೆ ದಯವಿಟ್ಟು ಬೇಜಾರು
ಆಯ್ತು ಆಯ್ತು. ಈಸ್ಕೊಂಡಿಲ್ವಾ ನೀವು?
ಬೇಜಾರು ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ.
ಆಯ್ತು
ಸರ್.
ಆಯ್ತು, ರಸೀದ್ ಕೊಟ್ಟಿಲ್ಲ, ಬಿಡಿ ಬಿಡಿ.
ಸರ್ ನೀವು ನಂತ 1,500 ರೂಪಾಯಿ ಕೇಳಲಿಲ್ವಾ? ಯಾವ್ದು ಎಲ್ಲ ಬರುತ್ತೆ.
ಹೌದಾ?
ನೀವು ನಂತ ಒಂದು ಇಡೀರಿ, ನೋಡ್ಲಿಲ್ಲ ಏನ್ ನನ್ ನೋಡ್ಲಿಲ್ವಾ ನೀವು?
ಫೋಟೋ ಇದೆಯಲ್ಲ,
ಸಾಹೇಬ್ರೆ,
ನೋಡಿಲ್ವಾ?
ನನ್ನ ಕೈಯಿಂದ ನೀವು ಈಸ್ಕೊಂಡಿಲ್ವಾ ಕಾಸು 400 ರೂಪಾಯಿ?
ತಗೊಂಡಿಲ್ವಾ? ನೇಮ್ ಪ್ಲೇಟ್ ಕರೆಕ್ಟಾಗಿ ಮಾಡಿ ಸರ್, ನಿಮ್ದು ನೇಮ್.
ಇವರು ರೂಪಾಯಿಗೆ ಕೊಟ್ಟಿದ್ದು
ಈಸ್ಕೊಂಡಿದ್ರೆ ಕೊಡ್ತೀವಿ, ದಯವಿಟ್ಟು
ಹಾ
ಈಸ್ಕೊಂಡಿದ್ದೀರಾ ನೀವು? ಈಗ ನಾನು ಹೇಳ್ತಾ ಇದ್ದೀನಿ, 100 100 ರೂಪಾಯಿ ನೋಟು ನಾಲ್ಕು ಇರುತ್ತೆ ನೋಡಿ. 100 100 ರೂಪಾಯಿ ನೋಟು ನಾಲ್ಕು ಇರುತ್ತೆ ನೋಡಿ.
ದಯವಿಟ್ಟು ನೋಡಿ, ಈಗ
ಇವ್ರು 1,500 ರೂಪಾಯಿ ಕೇಳಿದ್ರು
ದಯವಿಟ್ಟು ನಾನು ಈಸ್ಕೊಂಡಿಲ್ಲ
ಸರ್, ನೀವು ತಗೊಂಡಿಲ್ವಾ? ಆಯ್ತು ಬಿಡಿ ಸರ್.
ಸರ್. ಇವ್ರು 1,500 ರೂಪಾಯಿ ಕೇಳಿದ್ರು, 1,000 ರೂಪಾಯಿ ಆದ್ರೂ ಕೊಡಿ ಅಂದ್ರು.
ಅಮಿ ಸರ್, ಇವ್ರ ಹೆಸರು ನೋಡ್ಕೊಳ್ಳಿ, ಇವ್ರ
400 ರೂಪಾಯಿ
ಇದೆ ಇದೆ ಇದೆ.
ಹೆಸರು ನೋಡ್ಕೊಳ್ಳಿ.
ನಾನು ಕೊಟ್ಟಿದ್ದೀನಿ ನಿಮ್ಗೆ.
ನೋಡಿ, ಆಯ್ತು ಬಿಡಿ. ಲೈವ್ ಮುಖಾಂತರ ಇದೆಯಾ? ಲೆಟರ್ ಕೊಡ.
ಕಾಂತರಾಜು MB ಅವರು,
ಇಲ್ಲಿ ನೋಡಿ ಸರ್, ಸರ್ದು ನೋಡಿ.
ಕೊಡಿ, ದುಡ್ಡು ಕೊಡಿ, 400 ರೂಪಾಯಿ ಕೊಡಿ ಸರ್.
ಆಮೇಲೆ ಸರ್ ಬಂದು ನಾಗರಾಜು ಜಿ ಅವರು.
ಬೇಡ ಬೇಡ, ತಗೊಂಡಿಲ್ಲ ಅಂತ ಬಿಡಿ.
ಸರ್, ನಾವು ಹಂಗೆ ಈಸ್ಕೊಂಡಿಲ್ಲ, ನಾವ್ ಯಾಕೆ ಇಸ್ಕೊಳ್ಳೋಣ ಹಂಗೆ?
ಸರ್, ನೀವು ಜೇಬಲ್ಲಿ ಕೈ ಹಾಕಿ ನೋಡಿ ನೀವು. 100 ರೂಪಾಯಿ ನೋಟು ನಾಲ್ಕಿದೆ.
ನಾವು ನೋಡಿ ನಿಮ್ ಒಳ್ಳೇದಕ್ಕೆ ಕೇಳ್ತಾ ಇದೀವಿ, ಕೊಟ್ಬಿಟ್ರೆ ಸರಿ.
ಇದರಲ್ಲಿ ಎಷ್ಟು ಕೊಟ್ಟಿದ್ದೀನಿ? 400 ರೂಪಾಯಿ.
ನಾನು ಹಂಗೆಲ್ಲ
ತಗೊಂಡಿಲ್ವಾ? ಆಯ್ತು ಬಿಡಿ.
ಒಂದು 400 ರೂಪಾಯಿ ತೋರಿಸಿ ಸರ್. ಹೋದಲ್ಲಿ ಜೇಬಲ್ಲಿ ಇದೆ ಸರ್, ನಿಮ್ ತವ ಇದೆ ಸರ್, ನಾನು ನಿಮ್ ಕೈಗೆ ಕೊಟ್ಟಿರೋದು.
ಆಯ್ತು ಬಿಡಿ. ಇಲ್ಲ, ಈಗ ನೋಡಿ, ಸಾಧ್ಯನೇ ಇಲ್ಲ.
ಲೈವೇ ಇದೆಯಲ್ಲ ಸರ್,
ಈಗ
ಹೌದಾ?
ಲೈವೇ ಇದೆಯಲ್ಲ, ನೀವು ತಗೊಂಡಿರೋ ಲೈವ್ ಇದೆಯಲ್ಲ,
ಈ ಲೈವ್ ಇರೋದು ಈಸ್ಕೊಂತ ಇರೋದೆಲ್ಲ ಸುಳ್ಳದು.
ಯಾವ್ದಾವ್ದೋ ವಿಡಿಯೋ ಮಾಡ್ಕೊಂಡು
ಯಾವ್ದ್ಯಾವ್ದು ವಿಡಿಯೋ ನಾನ್ ಕೊಟ್ಟಿರೋ ಸರ್, ಬೇರೆಯವರಲ್ಲ
ನಾವು ಹಂಗೆ ಇಸ್ಕೊಂಡಿಲ್ಲ ಯಜಮಾನ್ರೆ, ಸುಮ್ಮನೆ ಏನೇ
ಇಸ್ಕೊಂಡಿಲ್ವಾ?
ಇಸ್ಕೊಂಡಿರೋದೇ ಇದೆಯಲ್ಲ ಸರ್ ಲೈವ್.
ಹಾ ಬಿಡಿ.
ದಯವಿಟ್ಟು ಇಲ್ಲ, ನಾವು ಆಯ್ತು, ನಾನು ಮಾತಾಡ್ತೀನಿ ಬಿಡಿ.
ಇಲ್ವಾ? ಹಾ ಬಿಡಿ. ಗೋಪಾಲ್ ಸರ್
ಸರ್. ನೀವು 1,500 ಕೇಳಿಲ್ವಾ ನಂತವ?
ಆಯ್ತು, ಬನ್ನಿ ಬನ್ನಿ.
ಲೈವೇ ಇದೆಯಲ್ಲ,
ಕೇಳಿಲ್ವಾ? ಆಯ್ತು ಆಯ್ತು ಬಿಡಿ.
ಆಯ್ತು ಬನ್ನಿ, ನಾವು ಅಲ್ಲಿ ಕಂಪ್ಲೇಂಟ್ ಮಾಡೋದು ಕಂಪ್ಲೇಂಟ್ ಮಾಡೋಣ ಬನ್ನಿ.
ಹಾ ಬಿಡಿ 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 ಬಿಡಿ.
1,500 ರೂಪಾಯಿ ಕೇಳ್ತಾರೆ, 400 ರೂಪಾಯಿ ನಾನೇ ಕೊಡ್ತೀರ ಇಲ್ಲ ಅಂತಾರೆ. 24 ಬಿಟ್ರಣ.
ಆಯ್ತು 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 ಬಿಡಿ ಸರ್.
ಲೈವ್ ಅಲ್ಲೇ ಇದೀರಲ್ಲ ನೀವು, ಏಕೆ ನಾನ್ ನೋಡ ಇಲ್ಲ ಅಂತೀರಾ?
ಇವಾಗ ಅಲ್ಲಿ ಅಲ್ಲಿ ಇಲ್ಲಲ್ಲ, ಅಲ್ಲಿ ಮೇಲಧಿಕಾರಿ
ನೀವು 400 ರೂಪಾಯಿ ನಂತವ ಈಸ್ಕೊಂಡಿದ್ದೀರಾ, ಆ ದುಡ್ಡನ್ನ ಕೊಡಿ
ಇದೆಯಲ್ಲ ಲೈವ್ ಇದೆಯಲ್ಲ,
ಸರ್. ನೋಡಿ ಸರ್, ನೀವು ಇಲ್ಲ ಅಂದ್ರೆ ತೋರಿಸ್ತಾ ಇದ್ರಿ
ಮೇಲಧಿಕಾರಿ ಹತ್ರ ಬಂದು ಒಪ್ಕೊಳ್ತೀರಲ್ಲ
ಲೈವ್ ಇದೆಯಲ್ಲ, ದುಡ್ಡು ತಗೋತಾ ಇರೋದು ಲೈವ್ ಇದೆಯಲ್ಲ.
ಸರ್, ಮೇಲಧಿಕಾರಿ ಹತ್ರ ಬಂದು ಒಪ್ಕೊಳ್ತಾರಲ್ಲ, ಹೋಗೋದ್ ಬಿಡಿ.
ಸರ್. ನಿಮ್ ಜೇಬಲ್ಲಿ 400 ರೂಪಾಯಿ ನಾನು ಕೊಟ್ಟಿದ್ದ ನೋಟ್ ಇಲ್ಲ ಅಂತ ಹೇಳಿದ್ರೆ ನೀವೇನ್ ಹೇಳ್ತೀರ ಅದನ್ನ? ಇಲ್ಲಪ್ಪ ಅಂತ ಹೇಳಿ ತೋರಿಸಿ. ಇಲ್ಲಪ್ಪ ನಾನು ತಗೊಂಡಿಲ್ಲ ನೋಡು ಅಂತ ತೋರಿಸಿ. 100 ರೂಪಾಯಿ ನೋಟ ನಾಲ್ಕು ನಾನೇ ಕೊಟ್ಟಿದ್ದೀನಿ ನಿಮ್ಗೆ,
ಸರ್ ನೋಡಿ, ನಾವು ಕೊಡ್ತೀವಿ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ. ನಾವು ನೋಡಿ, ನಾವು ವಿಶ್ವಾಸ ಹೇಳ್ಕೊಳ್ಳಿ, ನಾವು ವಿಶ್ವಾಸ ಇಟ್ಕೊಂಡಿರ್ತೀವಿ, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ.
ಯಾವುದು ಕೊಟ್ಟಿಲ್ಲ
ಹೌದ್ರಾ? ಅದು 400 ರೂಪಾಯಿ ನೀವು ಕೊಡಲ್ವಾ ಈಗ?
ಯಾವ್ದ್ರಲ್ಲಿ
ಸರ್. ನೀವು 400 ರೂಪಾಯಿ ನಾನು ಕೊಟ್ಟಿದ್ದೀನಿ, ನಿಮ್ ಜೇಬಲ್ಲಿ ಇದೆ ಸರ್, ತೋರಿಸಿ ಸರ್. ಇಲ್ಲ ಅಂದ್ರೆ ಇಲ್ಲ ಅಂತ ತೋರಿಸಿ.
ಸರ್ ಯಾವ ದುಡ್ಡು ಇಲ್ಲ, ನಾನು ಯಾವ್ದು ತಗೊಂಡಿಲ್ಲ, ನಾವು ತಗೊಂಡಿಲ್ಲ.
400 ರೂಪಾಯಿ ಒಂದೇ ಜಾಗದಲ್ಲಿ ಇದೆ ನೋಡಿ ಸರ್. ನಾನೇ ಕೊಟ್ಟಿರೋದು ಸರ್, ನಾನ್ ಕೊಟ್ಟಿರೋದು, ಬೇರೆಯವ್ರು ಕೊಟ್ಟಿರೋದು ನೋಡ್ಕೊಳ್ತಾ ಇರ್ತಲ್ಲ ನಾನು ಸರ್. ನಾನೇ ನಿಮ್ ಕೈಯಲ್ಲಿ ಕೊಟ್ಟಿರೋದು,
ಇಲ್ಲಿ ಟ್ರಾಫಿಕ್ ಜಾಮ್ ಮಾಡ್ಬಿಟ್ರಿ ದಯವಿಟ್ಟು.
ನಾನ್ ಕೊಟ್ಟಿರೋದು, ಬೇರೆಯವರಲ್ಲ. ಈಗ ತೋರ್ಸ ಕೇಳಿ
ವಿಡಿಯೋ ಇದೆಯಲ್ಲ,
ಗೋಪಾಲ್ ಸರ್.
ಸರಿ ಬನ್ನಿ, ಅಲ್ಲೋ ಕಂಪ್ಲೇಂಟ್ ಮಾಡೋಣ ಬನ್ನಿ.
ನಮ್ದು ಇರುತ್ತಲ್ವಾ, ನಾನು ಹೇಳೋ ಕೇಳಿ, ನಮ್ದು ಇರುತ್ತಲ್ವಾ.
ನಾನೇ ಕೊಟ್ಟಿದ್ದೀನಿ ಸರ್ 400 ರೂಪಾಯಿ.
ನೀವು ಅಲ್ಲಿ ಹೇಳಿ, ನಾನು ಸಾಹೇಬ್ರ ಹತ್ರ ಬಂದು ಮಾತಾಡ್ತೀನಿ.
ಸಾಹೇಬ್ ಹತ್ರ ಏನ್ ಮಾತಾಡ್ತಾರೆ ಮಾತಾಡೋಣ, ನೀವು ಸಾಹೇಬ್ ಹತ್ರ ಯಾಕೆ ಮಾತಾಡ್ತೀರಾ?
ಸರ್? 400 ರೂಪಾಯಿ ಕೊಟ್ಬಿಡಿ, ಕೊಟ್ಬಿಡಿ, ಕೊಟ್ಬಿಡಿ
400 ಕೊಡಿ.
ನಾನು ತಗೊಂಡಿಲ್ಲ.
ಸರ್. ನೀವು ಕೈ ಹಾಕಿ ಸರ್. ನೀವು ಇಲ್ಲ ಅಂತ ಹೇಳಿದ್ರೆ ನಾವು ಇದು ಒಪ್ಕೊಂತೀನಿ, ನಾನು ತಪ್ಪು ಒಪ್ಕೊಂತೀನಿ.
ತಗೊಂಡಿರೋದು ಇದೆಯಲ್ಲ ಸರ್, ತಗೊಂಡಿರೋದು ಇದೆಯಲ್ಲ. ಇವಾಗ ಜೆಂಟ್ಸ್ ಚೆಕ್ ಮಾಡ್ತಾರಂತೆ ನಿಮ್ ಜಾಬ್ನ.
ನಾನು ನೀವು ಕೊಟ್ಟಿಲ್ಲ ಅಂದ್ರೆ ನಾನು ತಪ್ಪು ಒಪ್ಕೊಂತೀನಿ. ನಾನು ಸುಳ್ಳನ್ನು ಹಾಕ್ತೀನಿ. ನಾನು ನೀವು ಕೊಟ್ಟಿಲ್ಲ ಅಂದ್ರೆ, ನಾನು ಕೊಟ್ಟಿಲ್ಲ ಅಂದ್ರೆ ನಾನು ಸುಳ್ಳನ್ನು ಆಗುತ್ತೆ.
ನಾನು ಬರ್ತೀನಿ,
ನನ್ನ ಮೇಲೆ ಇನ್ನು ಏನ್ ಕೇಸ್ ಬೇಕಾದ್ರೆ ಹಾಕಿ.
ಹೌದು, ನಾನು ಬರ್ತೀನಿ.